ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬಹುದಾದಂಥ ಬೆಸ್ಟ್ ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋದಲ್ಲಿ ನಾನು ಮೂರು ಕ್ಯಾಟಗರಿಯ ಮ್ಯೂಚುವಲ್ ಫಂಡ್ಗಳನ್ನು ಡಿಸ್ಕಸ್ ಮಾಡ್ತೀನಿ. ಅದರಲ್ಲಿರುವ ಬೆಟರ್ ಮ್ಯೂಚುವಲ್ ಫಂಡ್ಗಳನ್ನು ಡಿಸ್ಕಸ್ ಮಾಡ್ತೀನಿ. ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಹಾಗೆ ಲಾರ್ಜ್ ಕ್ಯಾಪ್ ಕ್ಯಾಟಗರಿಯಲ್ಲಿ ಇರುವಂಥ ಬೆಟರ್ ಮ್ಯೂಚುವಲ್ ಫಂಡ್ಗಳನ್ನು ಡಿಸ್ಕಸ್ ಮಾಡ್ತೀನಿ. ಈ ವಿಡಿಯೋ ಕೇವಲ ಎಜುಕೇಷನಲ್ ಪರ್ಪಸ್ಗೋಸ್ಕರ. ನೀವೇನಾದರೂ ಈ ಮ್ಯೂಚುವಲ್ ಫಂಡ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅಂತ ಹೇಳಿದ್ರೆ ನೀವು ನಿಮ್ಮ ರಿಸರ್ಚನ್ನು ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ನಾನು AMFI registered mutual fund distributor. ನಾನು ಲೀಗಲಿ ಮ್ಯೂಚುವಲ್ ಫಂಡ್ಗಳನ್ನು ರೆಕಮೆಂಡ್ ಮಾಡ್ಬೋದು. ಅದೇ ರೀತಿ ನಾನು ಯಾವುದೇ ಮ್ಯೂಚುವಲ್ ಫಂಡ್ಗಳ ಜೊತೆ ಇದುವರೆಗೂ ಅಸೋಸಿಯೇಟ್ ಆಗಿಲ್ಲ. ಸೊ ಈ ಮ್ಯೂಚುವಲ್ ಫಂಡ್ಗಳ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅಂತ ಹೇಳಿದ್ರೆ ನೀವು ಒಂದಷ್ಟು ರಿಸರ್ಚನ್ನು ಮಾಡಿಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಈ ವಿಡಿಯೋ ಕೇವಲ ಎಜುಕೇಷನಲ್ ಪರ್ಪಸ್ಗೋಸ್ಕರ. ಮೊದಲನೇದಾಗಿ ಸ್ಮಾಲ್ ಕ್ಯಾಪ್ ಕ್ಯಾಟಗರಿಲಿ ಇರುವಂಥ ಮ್ಯೂಚುವಲ್ ಫಂಡನ್ನು ನೋಡೋಣ. ಈ ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಏನಾಗುತ್ತೆ, ರಿಟರ್ನ್ ಕೊಡುವಾಗ ಬೆಟರ್ ರಿಟರ್ನನ್ನು ಕೊಡುತ್ತೆ. ಅದೇ ರೀತಿ ಒಂದಷ್ಟು ರಿಸ್ಕ್ ಕೂಡ ಇಲ್ಲಿ ನಮಗೆ ಜಾಸ್ತಿ ಇರುತ್ತೆ. ಯಾರು ಸ್ವಲ್ಪ ಹೈ ರಿಟರ್ನನ್ನು ತೆಗೆದುಕೊಂಡು ಸ್ವಲ್ಪ ಬೆಟರ್ ರಿಟರ್ನನ್ನು ಪಡಿತಾರೆ ಅನ್ನುವರಿಗೆ ಈ ಮ್ಯೂಚುವಲ್ ಫಂಡ್ಗಳು ಸೂಟ್ ಆಗುತ್ತೆ. ಸ್ಮಾಲ್ ಕ್ಯಾಪ್ ಕ್ಯಾಟಗರಿಯಲ್ಲಿ ಎರಡು ಮ್ಯೂಚುವಲ್ ಫಂಡ್ಗಳನ್ನು ನಾವೀಗ ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಸ್ಮಾಲ್ ಕ್ಯಾಪಲ್ಲಿ Nippon India small cap fund ಅಂತ ಡೈರೆಕ್ಟ್ ಪ್ಲಾನನ್ನು ನಾವು ನೋಡ್ತಾ ಇದ್ದೀವಿ. ಇದೊಂದು ಬೆಟರ್ ಮ್ಯೂಚುವಲ್ ಫಂಡ್ ಅಂತ ಹೇಳ್ಬೋದು. Current N A V two zero two point nine four ಇರುವಂಥದ್ದು. ಸ್ಮಾಲ್ ಕ್ಯಾಪ್ ಫಂಡ್ ನಾವು ನೋಡ್ಬೋದು. ಇದರ fund house Nippon India mutual fund. ಇದರ expense ratio point six eight percent ಇದೆ. ಎಕ್ಸ್ಪೆನ್ಸ್ ರೇಷಿಯೋ ಅಂತ ಹೇಳಿದ್ರೆ ಯಾವುದೊಂದು ಮ್ಯೂಚುವಲ್ ಫಂಡ್ ನಮ್ಮ ಫಂಡನ್ನು ಮ್ಯಾನೇಜ್ ಮಾಡೋದಕ್ಕೋಸ್ಕರ ಒಂದಷ್ಟು ಚಾರ್ಜನ್ನು ಚಾರ್ಜ್ ಮಾಡುತ್ತೆ, ಅದನ್ನು ನಾವು ಎಕ್ಸ್ಪೆನ್ಸ್ ರೇಷಿಯೋ ಅಂತ ಹೇಳ್ಬೋದು. ಪಾಯಿಂಟ್ ಸಿಕ್ಸ್ ಏಯ್ಟ್ ಪರ್ಸೆಂಟೇಜ್ ಇರುವಂಥದ್ದು. ಹಾಗೆ ಈ ಮ್ಯೂಚುವಲ್ ಫಂಡ್ನ ನಾವು ರಿಟರ್ನನ್ನು ನೋಡಿದಾಗ ಅರೌಂಡ್ ಟೂ ತೌಸಂಡ್ ಟೆನ್ನಿಂದ ಸ್ಟಾರ್ಟ್ ಆದಂಥ ಮ್ಯೂಚುವಲ್ ಫಂಡ್, ಇದರ ಸಿ ಎ ಜಿ ಆರ್ ರಿಟರ್ನನ್ನು ನೋಡಿದಾಗ twenty three point five percent C A G R return ಬಂದಿರುವಂಥದ್ದು. ಲಾಸ್ಟ್ ಫೈವ್ ಇಯರಲ್ಲಿ thirty eight point one seven percentage C A G R ಈ ಮ್ಯೂಚುವಲ್ ಫಂಡಲ್ಲಿ ರಿಟರ್ನ್ ಬಂದಿದೆ. ತುಂಬ ಒಳ್ಳೆ ರಿಟರ್ನ್ ಇದರಲ್ಲಿ ಬಂದಿದೆ ಅಂತ ಹೇಳ್ಬೋದು. ಸೊ ಲಾಸ್ಟ್ ಫೈವ್ ಇಯರಲ್ಲಿ ಮಾರ್ಕೆಟ್ ಕೂಡ ತುಂಬ ಅಪ್ಪಿತ್ತು. ಸೊ ಹಾಗಾಗಿ ಒಳ್ಳೆ ರಿಟರ್ನ್ ಕೂಡ ಇದರಲ್ಲಿ ಬಂದಿದೆ. Nifty small cap two fifty T R I ಏನಿದೆ, ಇದು ಬೆಂಚ್ ಮಾರ್ಕ್ ಇಂಡೆಕ್ಸ್ ಆಗುತ್ತೆ. ಈ ಬೆಂಚ್ ಮಾರ್ಕನ್ನು ಫಾಲೋ ಮಾಡ್ಕೊಂಡು ನಾವು ನೋಡಿದಾಗ ಇದರ ರಿಟರ್ನ್ ಇಲ್ಲಿ ತರ್ಟಿ ಏಯ್ಟ್ ಪರ್ಸೆಂಟ್ ಬಂದಿರುವಂಥದ್ದು ಲಾಸ್ಟ್ ಫೈವ್ ಇಯರಲ್ಲಿ. ಹಾಗೆ ಇದರ ಪೋರ್ಟ್ಫೋಲಿಯೋವನ್ನು ನೋಡೋದರೆ ಇಲ್ಲಿ ಲಾರ್ಜ್ ಕ್ಯಾಪಲ್ಲಿ ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇನ್ವೆಸ್ಟ್ಮೆಂಟನ್ನು ಮಾಡಿದೆ. ಹಾಗೆ ಮಿಡ್ ಕ್ಯಾಪಲ್ಲಿ ಆಲ್ಮೋಸ್ಟ್ ಲೆವೆನ್ ಪರ್ಸೆಂಟ್ ಇದೆ. ಸ್ಮಾಲ್ ಕ್ಯಾಪಲ್ಲಿ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಇನ್ವೆಸ್ಟ್ಮೆಂಟನ್ನು ಇದು ಮಾಡಿದೆ. More than fifty percent investment ಅಂತಲೇ ಹೇಳ್ಬೋದು. ಸೊ ಸ್ಮಾಲ್ ಕ್ಯಾಪ್ ಫಂಡ್ ಅಂದ ತಕ್ಷಣ ಎಲ್ಲ ಫಂಡನ್ನು ಸ್ಮಾಲ್ ಕ್ಯಾಪಲ್ಲೇ ಮಾಡಬೇಕು ಅಂತಿಲ್ಲ, ಮೆಜಾರಿಟಿ ಇನ್ವೆಸ್ಟ್ಮೆಂಟನ್ನು ಸ್ಮಾಲ್ ಕ್ಯಾಪಲ್ಲಿ ಮಾಡಿರುತ್ತೆ. ಸೊ ಇಲ್ಲಿ ಕೂಡ ಮೆಜಾರಿಟಿ ಇನ್ವೆಸ್ಟ್ಮೆಂಟ್ ಸ್ಮಾಲ್ ಕ್ಯಾಪಲ್ಲಿ ಇರುವಂಥದ್ದು. ಲಾರ್ಜ್ ಕ್ಯಾಪಲ್ಲಿ ಇಲ್ಲಿ ನಾವು ಎಚ್ ಡಿ ಎಫ್ ಸಿ ಬ್ಯಾಂಕನ್ನು ನೋಡ್ಬೋದು. ಹಾಗೆ ಒಂದಷ್ಟು ಸ್ಟಾಕ್ಗಳನ್ನು ನಾವಿಲ್ಲಿ ನೋಡ್ಬೋದು. ನೀವು ಮನಿ ಕಂಟ್ರೋಲ್ ವೆಬ್ಸೈಟ್ಗೆ ಹೋದರೆ ಡೀಟೇಲ್ ಕೂಡ ಸಿಗುತ್ತೆ, ಅಥವಾ ಫಂಡ್ ಹೌಸಲ್ಲಿ ಕೂಡ ಈ ಫಂಡ್ನ ಡೀಟೇಲ್ಸ್ಗಳು ಕೂಡ ನಮಗೆ ಸಿಗುತ್ತೆ. ಈ ಮ್ಯೂಚುವಲ್ ಫಂಡ್ ಯಾವ್ಯಾವ ಸ್ಟಾಕಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದೆ ಅಂತ ನೋಡಬೇಕು ಅಂತ ಹೇಳಿದ್ರೆ ಆ ಫಂಡ್ನ ಡೀಟೇಲ್ಸನ್ನು ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದು ಮನಿ ಕಂಟ್ರೋಲ್ ವೆಬ್ಸೈಟಲ್ಲಿ ಕೂಡ ಸಿಗುತ್ತೆ. ಅದೇ ರೀತಿ ಈ ನಿಪ್ಪಾನ್ ಇಂಡಿಯಾ ಮ್ಯೂಚುವಲ್ ಫಂಡ್ನ ವೆಬ್ಸೈಟ್ ಏನಿದೆ ಅದರಲ್ಲಿ ಕೂಡ ಸಿಗುತ್ತೆ. ನೆಕ್ಸ್ಟ್ ಸ್ಮಾಲ್ ಕ್ಯಾಪಲ್ಲಿ ಇರುವಂಥ ಇನ್ನೊಂದು fund Quant small cap fund ಅಂತ. ಇದರ N A V two ninety two ಇದೆ. ಇದರ expense ratio point six four ಇರುವಂಥದ್ದು. ಕ್ವಾಂಟ್ ಮ್ಯೂಚುವಲ್ ಫಂಡ್ ಇದರ ಫಂಡ್ ಹೌಸ್ ಆಗುತ್ತೆ. ಕ್ಯಾಟಗರಿ ಸ್ಮಾಲ್ ಕ್ಯಾಪ್ ಫಂಡಲ್ಲಿ ಇದು ಬರುವಂಥದ್ದು. ಹಾಗೆ ಇದರ ರಿಟರ್ನನ್ನು ನಾವು ನೋಡಿದಾಗ ಸೊ ಟೂ ತೌಸಂಡ್ ತರ್ಟೀನಿಂದ ರಿಟರ್ನನ್ನು ನೋಡಿದಾಗ ನೈನ್ಟೀನ್ ಪಾಯಿಂಟ್ ಸೆವೆನ್ ಟು ಇರುವಂಥದ್ದು. ಇದರ ಬೆಂಚ್ ಮಾರ್ಕ್ ಇಂಡೆಕ್ಸ್ ಕೂಡ Nifty small cap two fifty index ಆಗುತ್ತೆ, ಅದನ್ನು ಇದು ಫಾಲೋ ಮಾಡುತ್ತೆ. ಅದರ ಪ್ರಕಾರ ಇಲ್ಲಿ ರಿಟರ್ನ್ ನೋಡಿದಾಗ index benchmark index twelve point nine percent ರಿಟರ್ನನ್ನು ಕೊಟ್ಟಿದೆ. ಅದೇ ರೀತಿ ಈ ಸ್ಕೀಮ್ ಏನಿದೆ nineteen point seven two percent ರಿಟರ್ನನ್ನು ಕೊಟ್ಟಿರುವಂಥದ್ದು. ಇದರ ಡೀಟೇಲ್ಡ್ ಪೋರ್ಟ್ಫೋಲಿಯೋವನ್ನು ನೋಡೋದಾದ್ರೆ ಏಯ್ಟಿ ಸಿಕ್ಸ್ ಸ್ಟಾಕಲ್ಲಿ ಇದು ಇನ್ವೆಸ್ಟ್ಮೆಂಟನ್ನು ಮಾಡಿರುವಂಥದ್ದು. Around thirty five percent small cap ಹಾಗೆ ಮಿಡ್ ಕ್ಯಾಪಲ್ಲಿ ಟ್ವೆಂಟಿ ಪರ್ಸೆಂಟ್, ಲಾರ್ಜ್ ಕ್ಯಾಪಲ್ಲಿ ಫೋರ್ಟೀನ್ ಪರ್ಸೆಂಟ್ ಹಾಗೆ ಅದರ್ಸಲ್ಲಿ ಟ್ವೆಂಟಿ ತ್ರೀ ಪರ್ಸೆಂಟ್ ಇನ್ವೆಸ್ಟ್ಮೆಂಟನ್ನು ಈ ಫಂಡ್ ಮಾಡಿದೆ. ಸ್ಟಾಕ್ಗಳ ಡೀಟೇಲ್ಸನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಇನ್ನೂ ಒಂದಷ್ಟು ಸ್ಟಾಕ್ಗಳ ಡೀಟೇಲ್ ಪೋರ್ಟ್ಫೋಲಿಯೋ ಅನಾಲಿಸಿಸ್ ಅನ್ನು ನೀವು ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ ನೋಡಿ. Number of stocks eighty six ಇರುವಂಥದ್ದು. ಸ್ಮಾಲ್ ಕ್ಯಾಪಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಹಾಗೆ ಮಿಡ್ ಕ್ಯಾಪಲ್ಲಿ ನೈನ್ಟೀನ್ ಪರ್ಸೆಂಟ್, ಲಾರ್ಜ್ ಕ್ಯಾಪಲ್ಲಿ ಫೋರ್ಟೀನ್ ಪರ್ಸೆಂಟ್ ಹೋಲ್ಡಿಂಗನ್ನು ಇದು ಹೊಂದಿರುವಂಥದ್ದು. ಸ್ಮಾಲ್ ಕ್ಯಾಪಲ್ಲಿ ಈ ಎರಡು ಬೆಟರ್ ಫಂಡ್ಗಳ ಕಡೆ ನಾವು ಗಮನವನ್ನು ಕೊಡ್ಬೋದು. ಅದೇ ರೀತಿ ನೆಕ್ಸ್ಟ್ ಮಿಡ್ ಕ್ಯಾಪಲ್ಲಿ ಮಿಡ್ ಕ್ಯಾಪಲ್ಲಿ Motilal Oswal mid cap fund ಅಂತ ಇರುವಂಥದ್ದು. ಇದು ಕೂಡ ಡೈರೆಕ್ಟ್ ಫಂಡ್ ಆಗುತ್ತೆ. ನೀವು ರೆಗ್ಯುಲರ್ ಪ್ಲಾನ್ಗೆ ಹೋದಾಗಲೇ ನಿಮಗೆ ಎಕ್ಸ್ಪೆನ್ಸ್ ರೇಷಿಯೋ ಜಾಸ್ತಿ ಬರುತ್ತೆ. ಈ ಡೈರೆಕ್ಟ್ ಫಂಡ್ನ ಎಕ್ಸ್ಪೆನ್ಸ್ ರೇಷಿಯೋವನ್ನು ನೋಡಿದಾಗ zero point five seven percentage ಇರುವಂಥದ್ದು. ಹಾಗೆ ಇದರ N A V one thirty ಇದೆ. ಮಿಡ್ ಕ್ಯಾಪ್ ಫಂಡ್ ಆಗುತ್ತೆ. ಮೋತಿಲಾಲ್ ಓಸ್ವಾಲ್ ಇದರ ಫಂಡ್ ಹೌಸ್ ಆಗುತ್ತೆ. ಇದರ ರಿಟರ್ನ್ ಅನ್ನು ನಾವು ನೋಡಿದಾಗ ಅರೌಂಡ್ ಟೂ ತೌಸಂಡ್ ಫೋರ್ಟೀನ್ ಇಂದ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ರಿಟರ್ನ್ ಅನ್ನು ಇದು ಕೊಟ್ಟಿರುವಂಥದ್ದು. ಲಾಸ್ಟ್ ಫೈವ್ ಇಯರ್ ಅಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ರಿಟರ್ನ್ ಅನ್ನು ಕೊಟ್ಟಿದೆ. ಇದರ benchmark index Nifty mid cap one fifty T R I ಈ ಬೆಂಚ್ ಮಾರ್ಕ್ ಇಂಡೆಕ್ಸ್ ಅನ್ನು ನಾವು ನೋಡಿದಾಗ ಈ ಫಂಡ್ ಬೆಟರ್ ಆಗಿ ರಿಟರ್ನನ್ನು ಕೊಟ್ಟಿರುವಂಥದ್ದು ಲಾಸ್ಟ್ ಫೈವ್ ಇಯರಲ್ಲಿ. ಹಾಗೆ ಇದರ ಪೋರ್ಟ್ಫೋಲಿಯೋವನ್ನು ನಾವು ಡೀಟೇಲ್ ಆಗಿ ಅನಲೈಸ್ ಮಾಡೋದಾದರೆ ಈ ಫಂಡ್ ಇಪ್ಪತ್ತೇಳು ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡಿರುವಂಥದ್ದು. ಇಲ್ಲಿ ಸ್ಮಾಲ್ ಕ್ಯಾಪಲ್ಲಿ ಟ್ವೆಂಟಿ ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಇದೆ, ಹಾಗೆ ಮಿಡ್ ಕ್ಯಾಪಲ್ಲಿ ಟ್ವೆಲ್ವ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇದೆ, ಹಾಗೆ ಟೆನ್ ಪರ್ಸೆಂಟ್ ಲಾರ್ಜ್ ಕ್ಯಾಪಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡಿದೆ. ಇದರ ಪೋರ್ಟ್ಫೋಲಿಯೋದಲ್ಲಿರುವ ಟಾಪ್ ಟೆನ್ ಸ್ಟಾಕ್ಸನ್ನು ನಾವು ನೋಡೋದಾದರೆ ಪಾಲಿಕ್ಯಾಬ್ ಇರುವಂಥದ್ದು, ಕೋಫೋರ್ಜ ಇದೆ, ಕಲ್ಯಾಣ್ ಜ್ಯುವೆಲರ್ಸ್ ಇದೆ, ಝೊಮ್ಯಾಟೊ ಇದೆ, ಪರ್ಸಿಸ್ಟೆಂಟ್ ಸಿಸ್ಟಮ್ ಇದೆ. ಹೀಗೆ ಒಂದಷ್ಟು ಸ್ಟಾಕ್ಗಳಿದ್ದು ಇನ್ವೆಸ್ಟ್ಮೆಂಟನ್ನು ಮಾಡಿದೆ. ಸೊ ಮಿಡ್ ಕ್ಯಾಪಲ್ಲಿ ಒಂದು ಬೆಟರ್ ರಿಟರ್ನ್ ಕೊಡುವಂಥ ಒಂದು ಫಂಡ್ ಆಗುತ್ತೆ. ಇಲ್ಲಿ ಮಾಡರೇಟ್ ರಿಸ್ಕ್ ಇರುತ್ತೆ, ಅದೇ ರೀತಿ ಮಾಡರೇಟ್ ರಿಟರ್ನ್ ಕೂಡ ಇರುತ್ತೆ. ಹಾಗೆ ನಿಮಗೆ ಕಡಿಮೆ ರಿಸ್ಕ್ ಬೇಕು, ಹಾಗೆ ನೀವು ಕಡಿಮೆ ರಿಟರ್ನ್ ಅಲ್ಲಿ ಸ್ಯಾಟಿಸ್ಫೈ ಆಗ್ತೀರಿ ಅಂತ ಹೇಳಿ ನೀವು ಲಾರ್ಜ್ ಕ್ಯಾಪ್ ಕಡೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ಬೋದು. ಲಾರ್ಜ್ ಕ್ಯಾಪ್ ಅಲ್ಲಿ ಇರುವಂಥ ಎರಡು ಫಂಡ್ಗಳನ್ನು ನಾವು ಡಿಸ್ಕಸ್ ಮಾಡೋದಾದ್ರೆ ಒಂದು Canara Robeco blue chip fund ಆಗುತ್ತೆ, ಇದು ಲಾರ್ಜ್ ಕ್ಯಾಪ್ ಫಂಡ್ ಆಗುತ್ತೆ. ಇದರ N A V seventy one point nine six ಇರುವಂಥದ್ದು. ಇದರ expense ratio point five one percentage ಇದೆ. ಇದರ ರಿಟರ್ನ್ ಅನ್ನು ನಾವು ನೋಡಿದಾಗ ಅರೌಂಡ್ ಟೂ ತೌಸಂಡ್ ತರ್ಟೀನಿಂದ ಇರುವಂಥ ರಿಟರ್ನ್ ಸೊ ಸಿಕ್ಸ್ಟೀನ್ ಪರ್ಸೆಂಟ್ ರಿಟರ್ನ್ ಅನ್ನು ಕೊಡ್ತಾ ಬಂದಿದೆ. ಹಾಗೆ benchmark index B S E hundred T R I ಇದರ ಬೆಂಚ್ ಮಾರ್ಕ್ ಇಂಡೆಕ್ಸ್ ಆಗುತ್ತೆ. ಆ benchmark index twelve point nine seven percentage return ಅನ್ನು ಕೊಟ್ಟಿದೆ. ಬಿ ಎಸ್ ಸಿ ಅಲ್ಲಿರುವಂಥ ಟಾಪ್ ಹಂಡ್ರೆಡ್ ಸ್ಟಾಕ್ಗಳ ಬೆಂಚ್ ಮಾರ್ಕ್ ಇಂಡೆಕ್ಸ್ ಆಗುತ್ತೆ. ಆ ಇಂಡೆಕ್ಸ್ಗೆ ಕಂಪೇರ್ ಮಾಡಿದಾಗ ಇದು ಸಿಕ್ಸ್ಟೀನ್ ಪರ್ಸೆಂಟ್ ರಿಟರ್ನ್ ಅನ್ನು ಕೊಟ್ಟಿದೆ. ಆ index twelve point nine seven percent return ಅನ್ನು ಕೊಟ್ಟಿರುವಂಥದ್ದು. ಹಾಗೆ ಇದರ ಪೋರ್ಟ್ಫೋಲಿಯೋವನ್ನು ನೋಡಿದರೆ ಐವತ್ತೇಳು ಸ್ಟಾಕ್ಗಳಿದು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿರುವಂಥದ್ದು. ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಲಾರ್ಜ್ ಕ್ಯಾಪಲ್ಲಿದೆ, ಮಿಡ್ ಕ್ಯಾಪಲ್ಲಿ ಟೆನ್ ಪರ್ಸೆಂಟ್ ಹಾಗೆ ಒನ್ ಪರ್ಸೆಂಟ್ ಇನ್ವೆಸ್ಟ್ಮೆಂಟನ್ನು ಸ್ಮಾಲ್ ಕ್ಯಾಪಲ್ಲಿ ಇದು ಮಾಡಿರುವಂಥದ್ದು. Ninety seven percentage holding equity ಸ್ಟಾಕಲ್ಲಿ ಇದು ಮಾಡಿದೆ. ಹಾಗೆ ಲಾರ್ಜ್ ಕ್ಯಾಪಲ್ಲಿ ಇರುವಂಥ ಇನ್ನೊಂದು fund Nippon India large cap fund, Nippon ಇಂಡಿಯಾದ ಮ್ಯೂಚುವಲ್ ಫಂಡ್ ಆಗುತ್ತೆ. Ninety nine point eight five ಇದರ N A V ಇರುವಂಥದ್ದು. ಹಾಗೆ expense ratio point six six ಇದೆ. ಕೆಟಗರಿ ಅವರೇಜ್ಗೆ ಕಂಪೇರ್ ಮಾಡಿದಾಗ ತುಂಬ ಕಡಿಮೆನೇ ಇರುವಂಥದ್ದು. ಇದು ಕೂಡ ಲಾರ್ಜ್ ಕ್ಯಾಪ್ ಫಂಡ್ ಆಗುತ್ತೆ. ಇದು ಕೂಡ B S E hundred bench ಮಾರ್ಕನ್ನು ಇಟ್ಕೊಂಡು ನಾವು ನೋಡಿದಾಗ seventeen point three seven percent ರಿಟರ್ನನ್ನು ಕೊಟ್ಟಿದೆ. ಕೆನರಾ ರೂಬಿಕೋಕ್ಕಿಂತ ಬೆಟರ್ ರಿಟರ್ನನ್ನು ಈ ಫಂಡ್ ಕೊಟ್ಟಿದೆ ಅಂತ ಹೇಳ್ಬೋದು. ಇದರ ಪೋರ್ಟ್ಫೋಲಿಯೋವನ್ನು ನಾವು ನೋಡಿದಾಗ ಇಲ್ಲಿ ಸೆವೆಂಟಿ ಒನ್ ಸ್ಟಾಕ್ ಇರುವಂಥದ್ದು. ಲಾರ್ಜ್ ಕ್ಯಾಪಲ್ಲಿ ಸಿಕ್ಸ್ಟಿ ಫೋರ್ ಪರ್ಸೆಂಟನ್ನು ಇನ್ವೆಸ್ಟ್ಮೆಂಟ್ ಮಾಡಿದೆ. ಮಿಡ್ ಕ್ಯಾಪಲ್ಲಿ ಲೆವೆನ್ ಪರ್ಸೆಂಟ್ ಹಾಗೆ ಸ್ಮಾಲ್ ಕ್ಯಾಪಲ್ಲಿ ಅರೌಂಡ್ ತ್ರೀ ಪರ್ಸೆಂಟ್ ಇನ್ವೆಸ್ಟ್ಮೆಂಟನ್ನು ಇದು ಮಾಡಿದೆ. ಹಾಗೆ ಮ್ಯೂಚುವಲ್ ಫಂಡ್ಗಳಲ್ಲಿ ಎಕ್ಸಿಟ್ ಲೋಡ್ ಅಂತಲೂ ಇರುತ್ತೆ. ಸೊ ನಾರ್ಮಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ವರ್ಷದೊಳಗೆ ಆ ಇನ್ವೆಸ್ಟ್ಮೆಂಟನ್ನು ವಿಡ್ರಾ ಮಾಡ್ತೀರಿ ಅಂತ ಹೇಳಿದರೆ one percent of the investment ನಿಮಗೆ ಎಕ್ಸಿಟ್ ಲೋಡ್ ಅಂತ ಚಾರ್ಜ್ ಆಗುತ್ತೆ. ನಾರ್ಮಲಿ ಈ ಪರ್ಸೆಂಟೇಜ್ ಇರುವಂಥದ್ದು ಒನ್ ಪರ್ಸೆಂಟ್, ಕೆಲವರಲ್ಲಿ ಸ್ವಲ್ಪ ಕಡಿಮೆ ಇರ್ಬೋದು, ಕೆಲವರಲ್ಲಿ ಸ್ವಲ್ಪ ಜಾಸ್ತಿ ಇರ್ಬೋದು. ನಾರ್ಮಲ್ ಇರುವಂಥದ್ದು ಒನ್ ಇಯರ್ ಒಳಗೆ ನೀವು ವಿಡ್ರಾ ಮಾಡ್ತೀರಿ ಅಂತ ಹೇಳಿದ್ರೆ ಎಕ್ಸಿಟ್ ಲೋಡ್ ಅಂತಲೂ ಕೂಡ ಇಲ್ಲಿ ಚಾರ್ಜ್ ಆಗುತ್ತೆ. ಅದನ್ನು ಕೂಡ ನೀವು ಇನ್ವೆಸ್ಟ್ಮೆಂಟ್ ಮಾಡೋ ಮುಂಚೆ ನೋಡಬೇಕಾಗುತ್ತೆ. ಆಲ್ಮೋಸ್ಟ್ ಎಲ್ಲ ಮ್ಯೂಚುವಲ್ ಫಂಡ್ಗಳಲ್ಲಿ ಈ ಎಕ್ಸಿಟ್ ಲೋಡ್ ಇರುತ್ತೆ, ನೀವು ಒಂದು ವರ್ಷಕ್ಕಿಂತ ಮುಂಚೆ ತೆಗೆದ್ರಿ ಅಂತ ಹೇಳಿದ್ರೆ. ಇದಿಷ್ಟು ಒಂದಷ್ಟು ಮ್ಯೂಚುವಲ್ ಫಂಡ್ಗಳಾಗುತ್ತೆ. ನೀವು ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದಾದ್ರೆ ಇವುಗಳ ಮೇಲೆ ಒಂದಷ್ಟು ರಿಸರ್ಚನ್ನು ಮಾಡಿಕೊಂಡು ನೀವು ನಿಮ್ಮ ಡಿಸಿಷನನ್ನು ತೆಗೆದುಕೊಳ್ಬಹುದು. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.